ಕೆಸಿ ನಾಗರಾಜು ನೇತೃತ್ವದಲ್ಲಿ ಬೃಹತ್ ಸಮಾಜ ಪಾರ್ಟಿಯ ವತಿಯಿಂದ ಬೃಹತ್ ಪ್ರತಿಭಟನೆ. ಕೇಂದ್ರ ಗೃಹ ಸಚಿವ ಅಮಿತ್ ಶಾ ವಿರುದ್ಧ ಬಹುಜನ ಪಾರ್ಟಿ ಮುಖಂಡರು ರಸ್ತೆಗಿಳಿದು ಪ್ರತಿಭಟನೆ. ವೆಂಕಟೇಶ್ವರ ಟಾಕೀಸ್, ಚೌಡರೆಡ್ಡಿ ಸರ್ಕಲ್, ಗಾಂಧಿ ಸರ್ಕಲ್ನಿಂದ ಕಾಲ್ನಡಿಗೆಯಲ್ಲಿ ಬಂದು ತಾಲೂಕು ಕಚೇರಿ ಮುಂಭಾಗದಲ್ಲಿ ಕುಳಿತು ಅಮಿತ್ ಶಾ ವಿರುದ್ಧ ಘೋಷಣೆಯನ್ನ ಕೂಗುತ್ತಾ ಧಿಕ್ಕಾರ ಕೂಗಿದರು. ಇದೇ ಸಂದರ್ಭದಲ್ಲಿ ಬಹುಜನ ಸಮಾಜ ಪಾರ್ಟಿಯ ರಾಜ್ಯ ಪ್ರಧಾನ ಕಾರ್ಯದರ್ಶಿ ಕೆಸಿ ನಾಗರಾಜ್ ಮಾತನಾಡಿ, ಅಮಿತ್ ಶಾ ರವರ ಸಂಸತ್ ಅಧಿವೇಶನದಲ್ಲಿ ಭಾರತಕ್ಕೆ ಸಂವಿಧಾನ ಬಂದು ಎಪ್ಪತ್ತೈದು ವರ್ಷಗಳು ತುಂಬಿದ ಹಿನ್ನೆಲೆಯಲ್ಲಿ ನಡೆದ ಚರ್ಚೆಯಲ್ಲಿ ಭಾಗವಹಿಸಿ ಮಾತನಾಡುವಾಗ, ಕೇಂದ್ರ ಗೃಹ ಸಚಿವ ಅಮಿತ್ ಶಾ ರವರು ಸಂವಿಧಾನ ಶಿಲ್ಪಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಹೆಸರನ್ನು ಪದೇ ಪದೇ ಉಚ್ಚರಿಸುವ ಬದಲು ದೇವರ ರಿಟೇಕ್ ದೇವರನ್ನು ಸ್ಮರಿಸಿದರೆ ಏಳೇಳು ಜನ್ಮಗಳ ಸ್ವರ್ಗ ದೊರೆಯುತ್ತಿತ್ತು ಎಂದು ಮಾತನಾಡಿದ್ದಾರೆ. ಇನ್ನು ಪ್ರತಿಭಟನಾಕಾರರು ಆನೇಕಲ್ ತಾಲೂಕಿನ ವೆಂಕಟೇಶ್ವರ ಚಿತ್ರಮಂದಿರದಿಂದ ಚೌಡಾರೆಡ್ಡಿ ಸರ್ಕಲ್, ಗಾಂಧಿ ಸರ್ಕಲ್ ಮಾರ್ಗವಾಗಿ ಆನೇಕಲ್ ತಾಲೂಕು ಕಚೇರಿ ತನಕ ನಡಿಗೆ ಮೂಲಕ ಧಿಕ್ಕಾರಗಳನ್ನು ಕೂಗುತ್ತಾ ಜಾಥಾದೊಂದಿಗೆ ಬಂದು ತಾಲೂಕು ಕಚೇರಿ ಮುಂಭಾಗದಲ್ಲಿ ಕುಳಿತು ಪ್ರತಿಭಟನೆ ಮಾಡಿದರು. ಗೃಹ ಸಚಿವ ಅಮಿತ್ ಶಾ ರವರ ರಾಜೀನಾಮೆಗೆ ಒತ್ತಾಯಿಸಿ ಉಪ ತಹಸೀಲ್ದಾರರಾದ ಕರಿಯ ನಾಯಕರವರಿಗೆ ಮನವಿ ಪತ್ರ ಸಲ್ಲಿಸಿದರು. ಇನ್ನು ಈ ಒಂದು ಪ್ರತಿಭಟನೆಯಲ್ಲಿ ಬಹುಜನ ಸಮಾಜ ಪಾರ್ಟಿಯ ರಾಜ್ಯ ಪ್ರಧಾನ ಕಾರ್ಯದರ್ಶಿ ಕೆಸಿ ನಾಗರಾಜ್, ಜಿಲ್ಲಾ ಉಸ್ತುವಾರಿಗಳಾದ ವಿ ಬಾಲಕೃಷ್ಣನ್, ಬೊಮ್ಮನಹಳ್ಳಿ ವಿಧಾನಸಭಾ ಕ್ಷೇತ್ರದ ಅಧ್ಯಕ್ಷರಾದ ಚೇತನ್ ಕುಮಾರ್, ಆನೇಕಲ್ ತಾಲೂಕು ಕಾರ್ಯದರ್ಶಿ ಶ್ರೀನಿವಾಸ್, ಬೊಮ್ಮನಹಳ್ಳಿ ಕ್ಷೇತ್ರದ ಪ್ರಧಾನ ಕಾರ್ಯದರ್ಶಿ ವೆಂಕಟರಾವ್, ಹೂಲಹಳ್ಳಿ ಶಿವ್, ಸಿ ಶ್ರೀನಿವಾಸ್, ಮಂಜಮ್ಮ, ಬೋಗೂರು ಮಧು, ನೂರಾರು ಮುಖಂಡರು, ಕಾರ್ಯಕರ್ತರು ಭಾಗವಹಿಸಿದ್ದರು.
ಅಮಿತ್ ಶಾ ಅವರು ಅವರು ಆ ಸ್ಥಾನದಲ್ಲಿ ಕೇಂದ್ರ ಸ ಗೃಹ ಸಚಿವ ಸ್ಥಾನದಲ್ಲಿ ಮುಂದಿವಾರ್ ಮುಂದುವರಿಬಾರ್ದವರು ಅವ್ರನ್ನ ಈ ಕೂಡಲೇ ವಜಾ ಮಾಡಬೇಕು ಅಂತೇಳಿ ರಾಷ್ಟ್ರ.
ಪ್ರಜಾ ಬಹುಜನ ಸಮಾಜ ಪಕ್ಷದ ವತಿಯಿಂದ ನಮ್ಮ ರಾಷ್ಟ್ರಾಧ್ಯಕ್ಷರಾಗಿರ್ತಕ್ಕಂಥ ಬೆಹಂಜಿ ಅಕ್ಕ ಮಾಯಾವತಿಯವರ ಆದೇಶದಂತೆ ದೇಶದ ಎಲ್ಲ ಜಿಲ್ಲಾ ಕೇಂದ್ರ ಕಚೇರಿಗಳ ಮುಂದೆ ಏಕಕಾಲದಲ್ಲಿ ಇವತ್ತು ಪ್ರತಿಭಟನೆ ಮಾಡ್ತಾ ಇದ್ದೀವಿ. ನಮ್ಮ ಪ್ರತಿಭಟನೆ ಮಾಡುವ ಉದ್ದೇಶ, ಕೇಂದ್ರ ಗೃಹ ಮಂತ್ರಿಗಳಾಗಿರ್ತಕ್ಕಂಥ ಅಮಿತ್ ಶಾ ಅವರು ರಾಜ್ಯಸಭೆಯಲ್ಲಿ ಭಾರತದ ಸಂವಿಧಾನಕ್ಕೆ ಎಪ್ಪತ್ತೈದು ವರ್ಷಗಳು ಎಂಬ ಚರ್ಚೆಯಲ್ಲಿ ಮಾತನಾಡುವಾಗ ಬಾಬಾ ಸಾಹೇಬರು ಹೆಸರನ್ನು ಕೆಲ ಕೆಲವರು ಫ್ಯಾಷನ್ ಆಗಿ ಅಂಬೇಡ್ಕರ್ ಹೆಸರು ಹೇಳ್ತಾನೆ ಇರ್ತಾರೆ. ಅವರ ಹೆಸರು ಹೇಳುವ ಬದಲು ದೇವರು ದೇವರು ಅಂತೇಳಿ ದೇವ್ರ ಹೆಸರು ಹೇಳಿದರೆ ಏಳೇಳು ಜನ್ಮದಲ್ಲೂ ಕೂಡ ಅವರಿಗೆ ಸ್ವರ್ಗ ಲಭಿಸ್ತಾ ಇತ್ತು ಅಂತೇಳಿ ಭಾಳ ತುಚ್ಛವಾಗಿ ಕೇವಲವಾಗಿ ಕೀಳರಿಮೆಯಿಂದ ಅಮಿತ್ ಶಾ ಅವರು ಮಾತನಾಡಿರುವಂಥದ್ದು ಅತ್ಯಂತ ಖಂಡನೀಯ. ಈ ಮುಖೇನ ಅವರ ಮನಸ್ಥಿತಿ, ಅವರ ಜಾತಿವಾದದ ಮನಸ್ಥಿತಿ, ಅವರ ಕೋಮುವಾದದ ಮನಸ್ಥಿತಿ, ಅವರ ದೇಶ ವಿರೋಧಿಯ ಹೇಳಿಕೆಯಿಂದ ಗೊತ್ತಾಗುತ್ತೆ ಅಂತೇಳಿ ನಮ್ಮೆಲ್ಲರ ಅಭಿಪ್ರಾಯ ಆಗಿದೆ. ಆದ್ದರಿಂದ ಇವತ್ತು ಸಂವಿಧಾನದ ಅಡಿನಲ್ಲಿ ಕೇಂದ್ರದ ಗೃಹ ಮಂತ್ರಿಗಳಾಗಿರ್ತಕ್ಕಂಥ ಅಮಿತ್ ಶಾ ಅವರು ಯಾವುದೇ ಕಾರಣಕ್ಕೂ ಆ ಒಂದು ಸ್ಥಾನದಲ್ಲಿ ಮುಂದುವರಿಯೋದಕ್ಕೆ ಅವರಿಗೆ ಯೋಗ್ಯತೆ ಇಲ್ಲ, ನೈತಿಕತೆ ಇಲ್ಲ. ಈ ಕೂಡಲೇ ರಾಷ್ಟ್ರಪತಿಗಳು ಆ ಒಂದು ಸ್ಥಾನದಿಂದ ಅವರನ್ನು ವಜಾಗೊಳಿಸಿ ಅವರ ಮೇಲೆ ಕಾನೂನು ಕ್ರಮ ಜರುಗಿಸಬೇಕಂತೇಳಿ ನಮ್ಮ ಒತ್ತಾಯ ಇದೆ. ಈ ಒಂದು ವಿಷಯಗಳನ್ನು ಇಟ್ಕೊಂಡು ಇವತ್ತು ಪ್ರತಿಭಟನೆ ಕಾರ್ಯಕ್ರಮ ಮಾಡಿ ಆನೇಕಲ್ ತಾಲೂಕು ತಹಸೀಲ್ದಾರ್ರವರಿಗೆ ನಮ್ಮ ಮನವಿ ಪತ್ರವನ್ನು ಮಾನ್ಯ ರಾಷ್ಟ್ರಪತಿಗಳಿಗೆ ಇವರ ಮುಖೇನ ನೀಡಿದ್ದೀವಿ. ನಮ್ಮ ಬಹುಜನ ಸಮಾಜ ಪಕ್ಷ ಈ ದೇಶದ S C, S T, O B C ಮತ್ತು ಧಾರ್ಮಿಕ ಅಲ್ಪಸಂಖ್ಯಾತರ ಪರವಾಗಿ ನಿರಂತರವಾಗಿ ಏನು ಈ ದೇಶದ ತೊಂಬತ್ತು ಪರ್ಸೆಂಟ್ ಜನರ ಹಕ್ಕುಗಳಿಗೋಸ್ಕರ ಹೋರಾಟ ಮಾಡ್ತಾನೆ ಇರುತ್ತೆ. ಇವತ್ತು ಈ ಒಂದು ಹೇಳಿಕೆಯನ್ನು ಕಾಂಗ್ರೆಸ್ ಪಕ್ಷ ರಾಜಕೀಯ ಗಾಳವಾಗಿ ಉಪಯೋಗಿಸ್ಕೊಳ್ತಾ ಇದೆ. ಕಾಂಗ್ರೆಸ್ಗೆ ಯಾವುದೇ ಕಾರಣಕ್ಕೂ ಈ ಒಂದು ಬಾಬಾ ಸಾಹೇಬರ ಫೋಟೋ ಹಿಡಿದು ಅಲ್ಲಿ ಪ್ರದರ್ಶನ ಮಾಡೋದಕ್ಕೆ ಕಾಂಗ್ರೆಸ್ಗೆ ನೈತಿಕತೆ ಇಲ್ಲ. ಯಾಕೆ ನೈತಿಕತೆ ಇಲ್ಲ ಅಂತೇಳಿ ಹೇಳ್ತೀನಿ ಅಂದರೆ, ಇದುವರೆಗೂ ಭಾರತ ದೇಶದಲ್ಲಿ ಬಡತನ ಇದೆ ಅಂದರೆ ಅದಕ್ಕೆ ಕಾರಣನೇ ಕಾಂಗ್ರೆಸ್ಸು. ಹದಿಮೂರು ಬಾರಿ ಬಾಬಾ ಸಾಹೇಬರನ್ನು ಕೊಲೆ ಮಾಡೋದಕ್ಕೆ ಪ್ರಯತ್ನ ಮಾಡಿದ್ದು ಕಾಂಗ್ರೆಸ್ಸು. ಬಾಬಾ ಸಾಹೇಬರು ಸಂವಿಧಾನ ಬರೆಯುವಂಥ ಸಂದರ್ಭದಲ್ಲಿ ಅವರನ್ನು ಸೋಲಿಸಿ ಮನೆ ಕಳಿಸಿದ್ದು ಕಾಂಗ್ರೆಸ್ಸು. ಇವತ್ತು ದೇಶದಲ್ಲಿ ಎಂಬತ್ತೈದು ಪರ್ಸೆಂಟ್ ಬಹುಜನರಿದ್ದಾರೆ, ಐವತ್ತೈದು ಪರ್ಸೆಂಟ್ ಒ ಬಿ ಸಿಗಳಿದ್ದಾರೆ. ಐವತ್ತೈದು ಪರ್ಸೆಂಟ್ ಒ ಬಿ ಸಿಗಳಿಗೆ ಮೋಸ ಮಾಡಿ ಇಪ್ಪತ್ತೇಳು ಪರ್ಸೆಂಟ್ ರಿಸರ್ವೇಷನ್ ಏನು ಕೊಟ್ಟಿದ್ದಾರೆ. ಪರ್ಸೆಂಟೇಜ್ ಅವ್ರ ಜನಸಂಖ್ಯೆಯಲ್ಲಿ ಐವತ್ತೈದು ಪರ್ಸೆಂಟ್ ಇದ್ದರೂ ಕೂಡ ಒ ಬಿ ಸಿಗಳು ಇಪ್ಪತ್ತೇಳು ಪರ್ಸೆಂಟ್ ರಿಸರ್ವೇಷನ್ ಕೊಟ್ಟರು. ಅದಕ್ಕೆ ಕಾರಣ ಬಹುಜನ ಸಮಾಜ ಪಕ್ಷ, ಅದಕ್ಕೆ ಮಾನ್ಯವರ್ ಕಾನ್ಸಿರಾಮ್ ಸಾಹೇಬ್ರ ಕಾರಣ.
ತೊಂಬತ್ತೆರಡರಲ್ಲಿ ಅವರಿಗೆ ಒ ಬಿ ಸಿಗಳ ಮೀಸಲಾತಿ ಕೊಟ್ಟಿದ್ದಂಥ ಆ ಮೀಸಲಾತಿಯನ್ನು ಕಡಿ ಕಡಗ ಕಡೆಗಣಿಸೋದಕ್ಕೆ, ಅವ್ರ ಹಕ್ಕುಗಳನ್ನು ಕಿತ್ಕೊಳ್ಳೋದಕ್ಕೆ, ಒ ಬಿ ಸಿಗಳ ಹಕ್ಕುಗಳನ್ನು ಕಿತ್ಕೊಳ್ಳೋದಕ್ಕೆ ಖಾಸಗೀಕರಣ ತಗೊಂಡು ಬಂದಿದ್ದು ಕಾಂಗ್ರೆಸ್. ಇವತ್ತು ಒ ಬಿ ಸಿಗಳಿಗೆ ಇಪ್ಪತ್ತೇಳು ಪರ್ಸೆಂಟ್ ರಿಸರ್ವೇಷನ್ನ ಖಾಸಗೀಕರಣ ತರೋದ್ರ ಮುಖಾಂತರವಾಗಿ ಅವರಿಗೆ ಆರು ಏಳು ಪರ್ಸೆಂಟ್ ಸಿಗ್ತಾ ಇದೆ. ಇವತ್ತು ಸರ್ಕಾರಿ ಉದ್ಯೋಗ ಈ ಖಾಸಗೀಕರಣ ಕಾರಣದಿಂದ ಕೇವಲ ಎರಡು ಪರ್ಸೆಂಟ್ ಉಳ್ಕೊಂಡಿದೆ. ಇದಕ್ಕೆ ಕಾರಣ ಕಾಂಗ್ರೆಸ್. ಇವತ್ತು ಬಡವರನ್ನು, ನಿರ್ಗತಿಕರನ್ನು, ಮಹಿಳೆಯರನ್ನು ಕಾಪಾಡದೆ ಕಾಂಗ್ರೆಸ್ಸು ತನ್ನ ರಾಜಕೀಯ ಅಧಿಕಾರಕ್ಕೋಸ್ಕರ ಏನು ಮಾತಾಡಬೇಕೋ, ಏನು ಮಾಡಬೇಕೋ, ಯಾವ ಯೋಜನೆಗಳು ತಗೊಳ್ಬೇಕೋ ಅಷ್ಟು ಮಾತ್ರ ಅವ್ರು ತಗೊಬರುವಂಥ ಕೆಲಸ ಮಾಡ್ತಾಯಿದೆ. ಇವತ್ತು ಏನು ನಮ್ಮ ಕರ್ನಾಟಕ ಸರ್ಕಾರ ಇವತ್ತು ಫ್ರೀ ಭಾಗ್ಯಗಳೇನು ಕೊಡ್ತಾ ಇದೆ, ಈ ಫ್ರಾ ಫ್ರೀ ಭಾಗ್ಯಗಳಿಂದ ಒಂದು ಕುಟುಂಬ ಅಥವಾ ಒಂದು ವ್ಯಕ್ತಿ ಜೀವನ ರೂಪಿಸ್ಕೊಳ್ಳೋಕೆ ಸಾಧ್ಯನಾ? ರಾಜ್ಯದ ಬಜೆಟ್ ಇಪ್ಪತ್ತ ರಾಜ್ಯದ ಬಜೆಟ್ಟು ಒಂದು ಒಂದು ವರ್ಷದ ಬಜೆಟು ಮೂರುವರೆ ನಾಲ್ಕು ಲಕ್ಷ ಕೋಟಿ. ಇದರಲ್ಲಿ ಜನರಿಗೆ ಶಿಕ್ಷಣ, ಉದ್ಯೋಗ, ಅವರ ಮೂಲಭೂತ ಸೌಲಭ್ಯಗಳನ್ನ ಕೊಡಿಸೋದು ಕೊಡೋದಕ್ಕೆ ಸಾಧ್ಯ ಆಗ್ತದೆ. ಇವತ್ತು ಇಡೀ ದೇಶದಲ್ಲಿರ್ತಕ್ಕಂಥ ಎಲ್ಲ ಕಾಂಗ್ರೆಸ್ ಪಕ್ಷ ಅಥವಾ ಬಿ ಜೆ ಪಿ ಪಕ್ಷದಲ್ಲಿರ್ತಕ್ಕಂಥವ್ರು ಎಲ್ಲ ರಾಜಕಾರಣಿಗಳು ಜನರಿಗೆ ಮೋಸ ಮಾಡಿ ಓಟು ಕಬಳಿಸ್ಕೊಂಡು ಅಧಿಕಾರಕ್ಕೆ ಬಂದ ರಾಜ ರಾಜಕೀಯ ಪಕ್ಷಗಳು ಎಲ್ಲರೂ ಮಾಡ್ತಾ ಇರೋದು ಅಷ್ಟೇ, ಅವರ ಬಂಡವಾಳನ ಬೇಯಿಸ್ಕೊಳ್ಳೋದಕ್ಕಷ್ಟೇ. ದುಡ್ಡು ಮಾಡಿಕೊಂಡು ಇವತ್ತು ವಿದೇಶದಲ್ಲಿ ಆಸ್ತಿಗಳು ಮಾಡ್ತಾ ಇದ್ದಾರೆ, ಐಷಾರಾಮಿ ಜೀವನ ಮಾಡ್ತಾ ಇದ್ದಾರೆ. ಆದರೆ ಈ ದೇಶದ ಬಡವರ ಬಗ್ಗೆ, ನಿರ್ಗತಿಕರ ಬಗ್ಗೆ, ಮಹಿಳೆಯರ ಬಗ್ಗೆ, ಕಾರ್ಮಿಕರ ಬಗ್ಗೆ, ರೈತರ ಬಗ್ಗೆ ಯಾರೂ ಕೂಡ ಯೋಚನೆ ಮಾಡ್ತಾ ಇಲ್ಲ. ಹಂಗಾಗಿ ಇವತ್ತು ಕಾಂಗ್ರೆಸ್ಸು ಕೂಡ ಪ್ರಾಮಾಣಿಕವಾಗಿ ಬಾಬಾ ಸಾಹೇಬರಿಗೆ ಅವಮಾನ ಆಯಿತು ಅಂತೇಳಿ ಅವರು ಅವರ ಬಗ್ಗೆ ಒಂದು ಪ್ರೀತಿ ವಿಶ್ವಾಸ ಇಟ್ಟು ಮಾಡ್ತಾ ಇಲ್ಲ. ಕೇವಲ ಬಹುಜನರ ಓಟನ್ನು ಕಬಳಿಸೋದಕ್ಕೆ ಬಾಬಾ ಸಾಹೇಬ್ರ ಹೆಸರು ಹೇಳ್ತಾ ಇದ್ದಾರೆ. ಹಂಗಾಗಿ ಈ ದೇಶದಲ್ಲಿ ಯಾರಿಗಾದರೂ ಬಾಬಾ ಸಾಹೇಬರ ಅನುಯಾಯಿಗಳಾಗಿ, ಬಾಬಾ ಸಾಹೇಬರ ಅಭಿಮಾನಿಯಾಗಿ, ಪ್ರಾಮಾಣಿಕವಾಗಿ ಬಾಬಾ ಸಾಹೇಬರ ವಿರುದ್ಧವಾಗಿ ಯಾರಾದರೂ ಮಾತಾಡಿದ್ರೆ ಅವರ ವಿರುದ್ಧವಾಗಿ ಹೋರಾಟ ಮಾಡುವಂಥ ಹಕ್ಕು ಈ ದೇಶದ ಬಹುಜನ ಸಮಾಜ ಪಕ್ಷಕ್ಕೆ ಮಾತ್ರ ಇದೆ. ಯಾಕೆ ಬಹುಜನ ಸಮಾಜ ಪಕ್ಷಕ್ಕೆ ಮಾತ್ರ ಇದೆ ಅಂತಂದರೆ, ಕಾಂಗ್ರೆಸ್ನಲ್ಲಿರ್ತಕ್ಕಂಥ ಕೆಲವು ಸೋಕಾಲ್ಡ್ ಅಂಬೇಡ್ಕರ್ ವಾದಿಗಳು ಅಥವಾ ಬಿ ಜೆ ಪಿನಲ್ಲಿರ್ತಕ್ಕಂಥ ಕೆಲವು ಸೋಕಾಲ್ಡ್ ಅಂಬೇಡ್ಕರ್ ವಾದಿಗಳಿಗೆ ಯಾವುದೇ ರೀತಿ ನೈತಿಕತೆ ಇಲ್ಲ. ಕಾಂಗ್ರೆಸ್ಸು ಅರವತ್ತರಿಂದ ಎಪ್ಪತ್ತು ವರ್ಷ ದೇಶ ಆಳ್ತು, ಇವತ್ತು ಕೂಡ ಗರೀಬಿ ಹಟಾವೋ ದೇಶ ಬಚಾವೋ ಅಂತ ಹೇಳಿದಂಥ ಕಾಂಗ್ರೆಸ್ಸು ಬಡತನದ ಹೋಗ್ಲ ಬಡತನವನ್ನು ಹೋಗಲಾಡಿಸೋದಕ್ಕೆ ಹತ್ತು ವರ್ಷ ಪ್ರಯತ್ನ ಮಾಡಿದರೆ ಸಾಕಾಗಿತ್ತು. ಬಾಬಾ ಸಾಹೇಬ್ರು ಹೇಳಿದ್ದಾರೆ, ಸಂವಿಧಾನ ಬರೆದುಕೊಟ್ಟು ಇಪ್ಪತ್ತು ವರ್ಷ ಸಾಕು, ನಾನು ಬರೆದಿರ್ತಕ್ಕಂಥ ಸಂವಿಧಾನನ ಸಮರ್ಪಕವಾಗಿ ಜಾರಿ ಮಾಡಿದ್ದೆ ಆದರೆ ಈ ದೇಶದಲ್ಲಿ ಬಡತನ, ನಿರುದ್ಯೋಗ, ಅಸಮಾನತೆ ಯಾವುದೂ ಇರೋದಿಲ್ಲ ಅಂತೇಳಿ. ಯಾಕೆ ಕಾಂಗ್ರೆಸ್ ಮಾಡಿಲ್ಲ ಅಂದರೆ, ಕಾಂಗ್ರೆಸ್ ಮಾಡೋದಕ್ಕೆ ಯಾವುದೇ ರೀತಿ ಬಡವರ ಮೇಲೆ ಅವ್ರಿಗೆ ಕಾಳಜಿ ಇಲ್ಲ, ಅಂಬೇಡ್ಕರ್ ಬಗ್ಗೆ ಅವ್ರಿಗೆ ಪ್ರೀತಿ ಇಲ್ಲ. ಅಂಬೇಡ್ಕರ್ ಬಗ್ಗೆ ಪ್ರೀತಿ ಇದ್ದರೆ ಅಂಬೇಡ್ಕರ್ ಕನಸುಗಳನ್ನು ನನಸು ಮಾಡ್ತಾಯಿದ್ರು. ಅದೇ ರೀತಿಯಾಗಿ ಅದರ ವಿರುದ್ಧವಾಗಿ ಬಿ ಜೆ ಪಿನೂ ಕೂಡ ಇದೆ. ಬಿ ಜೆ ಪಿ ಕಾಂಗ್ರೆಸ್ ಎರಡೂ ಕೂಡ ಒಂದೇ ನಾಣ್ಯದ ಎರಡು ಮುಖಗಳು. ಇವರಿಬ್ಬರು ಕೂಡ ಕಳ್ಳ ಪೊಲೀಸ್ ಆಟ ಆಡ್ತಾ ಇದ್ದಾರೆ. ಈ ದೇಶ ಈ ದೇಶದ ಜನರನ್ನ ಮೋಸ ಮಾಡ್ತಾ ಇದ್ದಾರೆ.
ಮಹಿಳೆಯರನ್ನು ಮೋಸ ಮಾಡ್ತಾ ಇದೆ, ರೈತರನ್ನು, ಕೂಲಿ ಕಾರ್ಮಿಕರನ್ನು ಮೋಸ.